ನಮಸ್ತೆ ಗೆಳೆಯರೇ, welcome to BELIEVER TRADER. ನಾಳೆ 3/9/2025 ಬುಧವಾರ ದಿನ Nifty, Sensex, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಟ್ರೇಡ್ ಮಾಡ್ತಾ ಇದ್ವಿ ಅಂಡ್ ಡಿಸ್ಕಷನ್ ಮಾಡ್ತಿದ್ವಿ. ಇಲ್ಲಿಂದ ಇಲ್ಲಿಂದ ಜರ್ಕ್ ಇದೆ ಮಾರ್ಕೆಟ್ ನಲ್ಲಿ, ಕಾಲ್ ರೈಟಿಂಗ್ ಆಂಗಲ್ ಇಂದ ಥಿಂಕ್ ಮಾಡೋಣ ಅಥವಾ ಮಾರ್ಕೆಟ್ ನಲ್ಲಿ ಬಾಕ್ಸ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಇದಾದ ಮೇಲೆ ಮಾರ್ಕೆಟ್ ಈ ಜಾಗದಿಂದ ಪುಟ್ ಬೈ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಮಾರ್ಕೆಟ್ ನಲ್ಲಿ ಲಿಟರಲಿ ಡಿಸ್ಕಷನ್ ಮಾಡಿದ್ವಿ. ಅವಾಗ 24,560 ವರೆಗೂ ಬರ್ಬೋದು ಅಂತೇಳಿ market at last came also. ಇದನ್ನ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಪ್ಲಾನ್ ಹಾಕಿದ್ವಿ, ಪೇಷನ್ಸ್ಲಿ ಪ್ರಾಫಿಟ್ ಕೂಡ ಮಾಡಿದ್ರಿ ಅಂತ ತಿಳ್ಕೊತೀನಿ. Let start here. ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ನಿಫ್ಟಿ 50 ಸ್ವಿಚ್ ಮಾಡಿದೀನಿ. ಡೇ ಆಂಗಲ್ ಇವತ್ತೇ ಎಕ್ಸ್ಪೈರ್ ಆಗಿದೆ. ಓಕೆ, ಎಸ್, ಮಾರ್ಕೆಟ್ ನಿಮಗೆ ಒಂದು ಮೊಮೆಂಟಮ್ ಏನಾಗಿದೆ, ಸ್ವಲ್ಪ ಜರ್ಕ್ ತಗೊಂಡಿದೆ. ಸೊ ಇಲ್ಲಿ ಮಾರ್ಕೆಟ್ ಏನಾಗಿದೆ, ಇನ್ವರ್ಟೆಡ್ ಹ್ಯಾಮರ್ ಮಾಡಾದ್ಮೇಲೆ ಗ್ರೀನ್ ಬುಲಿಶ್ ಕ್ಯಾಂಡಲ್ ಮಾಡಿದ್ದು. ಇವತ್ತು ಸ್ವಲ್ಪ ಬ್ರೇಕ್ ಮಾಡಿ ಹೈ ಕೂಡ ಹೋಗಿದೆ 24,730 40 ಲೆವೆಲ್ ವರೆಗೂ, ಬಟ್ ಸಕ್ಸಸ್ಫುಲಿ ಹೋಲ್ಡ್ ಮಾಡಿ ಮಾರ್ಕೆಟ್ ಫೇಲ್ ಆಗಿದೆ. ಎನಿವೆ, ಈಗ ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ಳೋಣ. That is here. ಇವತ್ತಿನ ಟಾಪ್ 24,750, ಇವತ್ತಿನ ಬಾಟಮ್ 24,500 ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಅಂತ ಮಾರ್ಕ್ ಮಾಡೋಣ ಸಪೋರ್ಟ್ ಆಗಿ. ಅದನ್ನ ನಾಳೆ ಏನಾದ್ರು ಫೇಲ್ ಆದ್ರೆ 24,400 ಲೆವೆಲ್ ಕೂಡ ಮಾರ್ಕ್ ಮಾಡಿದೀವಿ. ಸೊ ಇವೆಲ್ಲ ಮಾರ್ಕ್ ಮಾಡಿದ್ಮೇಲೆ ನಮ್ಮ ಕೆಲಸ 30 ಮಿನಿಟ್ಸ್ ಸ್ವಿಚ್ ಮಾಡ್ತೀವಿ. 30 ನಿಮಿಷದ ಪ್ರಕಾರ ಮಾರ್ಕೆಟ್ ಹೆಂಗ್ ಕಾಣತ್ತೆ ನೋಡ್ಕೋತಿದ್ವಿ. ಸೊ ಅದ್ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಈ ರೆಕ್ಟಾಂಗಲ್ ಹಾಕೊಂಡ್ರೆ ಅ ಲೆವೆಲ್ ಇಂಪಾರ್ಟೆಂಟ್ ಇದೆ, that is 24,560 level. ನಾವ್ ಇದನ್ನೇ ಟಾರ್ಗೆಟ್ ಅಂತ ಗುರುತಿಸಿದ್ವಿ ಕೂಡ. ಎಸ್, ಮಾರ್ಕೆಟ್ ನಾಳೆ ನಿಮ್ಗೆ ಏನಾದ್ರು ಉಲ್ಟಾ ಮೇಲ್ಗಡೆ ಹೋಗ್ತಾನಪ್ಪ ಅಂದ್ರೆ, so what we will do here, one over level draw 24,650 break down ಆದ್ಮೇಲೆ ಟ್ರೇಡ್ ತಗೊಳ್ಳಿಕ್ಕೆ ಶುರು ಮಾಡಿದ್ದು. ಓಕೆ, ಸೊ ಎಲ್ಲ ಲೆವೆಲ್ ಡ್ರಾ ಮಾಡಿದ್ರಿ, very expert, very nice. Okay, market ನಿಮಗೆ ಫ್ಲಾಟ್ ಆಗಿದೆ, 24,560, 24,550 ಹತ್ರ ಆ ರೀತಿ ಹೋಗಿದೆ, ಅಥವಾ 24,530 ಓಪನ್ ಆಗಿದೆ. ಈ ಎಲ್ಲಾ ಝೋನ್ಗಳು ನಿಮಗೆ ಮಾರ್ಕೆಟ್ ನಲ್ಲಿ ಸೈಡ್ ವೇ ಪ್ರೈಸ್ ಆಕ್ಷನ್ ಮಾಡುವ ಹಂತನ ಶೋಕಾಸ್ ಮಾಡುತ್ತೆ. ವೆರಸ್ ಫ್ರೀ ವೇ ಇದೆ, that is 24,530 level ಅಲ್ಲ, ಅದರ ಕೆಳಗಡೆ ನಿಮಗೇನಾದ್ರೂ ಲೋವರ್ ಹೈ ಸ್ಟ್ರಕ್ಚರ್ ಅನ್ನು ಕಂಡಿದ್ದೆ ಆಯ್ತ್ರೆ 24,400 ಬರುತ್ತೆ. This is a most easiest and free way. So ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಫ್ಲಾಟ್ ಓಪನ್ ಮಾಡಿದ್ಮೇಲೆ, that is ಈಗ ಬಂದಿರೋ ಬಿದ್ದಿದೆ 24,600 ಹತ್ರ ಒಂದು ಜಂಪ್ ಆಗಿದೆ, ಕೆಳಗಡೆ ಮತ್ತೆ ಬಂದ್ಬಿಟ್ಟು ಡಬ್ಲ್ಯೂ ಪ್ಯಾಟರ್ನ್ ತರ ಕಂಡಿದೆ, ಮೇಲ್ಗಡೆ ಹೋಗ್ತಂದ್ರೆ ಇವಾಗ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗ್ಬೋದು, because selling pressure ಇದೆ, ಬಾಯಿಂಗ್ ಈಸಿಲಿ ಬಿಲ್ಡ್ ಅಪ್ ಆಗೋದಿಲ್ಲ. ಸೊ ಇದರ ಮಧ್ಯದಲ್ಲಿ ಸ್ಲೋನೆಸ್ ಹೋಗುವ ಚಾನ್ಸ್ ಇರುತ್ತೆ. So be careful in case ಇಲ್ಲಿಂದ ನೀವು ಕಾಲ್ ಬೈ ಮಾಡ್ತಾ ಇದ್ರೆ. ಸೊ ಎನಿವೇ, ಇದನ್ನ ಇನ್ನೂ 15 ನಿಮಿಷ ಸ್ವಿಚ್ ಮಾಡೋಣ ಸ್ವಲ್ಪ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ಗೋಸ್ಕರ. ಎಸ್, ಮಾರ್ಕೆಟ್ ನಿಮಗೆ US market ನಿನ್ನೆ ಹಾಲಿಡೇ ಇತ್ತು, ಇವತ್ತು ಓಪನ್ ಆಗಿದೆ, ಏನಾಗುತ್ತೆ ಅಂತ ನೋಡ್ಕೊಳ್ಳೋಣ ನೈಟ್ ಅಲ್ಲಿ.
ಗ್ಯಾಪ್ ಅಪ್ ಓಪನ್ ಆಯ್ತಪ್ಪ, 24,650 ಹತ್ರ ಓಪನ್ ಆಗಿದೆ. ಇವತ್ತೇ ಮಾರ್ಕೆಟ್ ಇಲ್ಲಿಂದ ಕಾಲು ಮುರ್ಕೊಂಡು ಬಿದ್ದಿದೆ. ಸೊ ಆಬ್ವಿಯಸ್ ಏನಾಗ್ಬೋದು, ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು ವಾಪಸ್ ಕೆಳಗಡೆ. ಸೊ ಇದು ಪ್ರೊಬಾಬಿಲಿಟಿ ಕಮ್ಮಿ ಇದೆ 24,650 ಮೇಲೆಗಡೆ ಹೋಲ್ಡ್ ಮಾಡುತ್ತಾನಂತೆ, because selling is built up here. So ಒಂದ್ ಈಸಿ ಸಿಸ್ಟಮ್ ಏನಪ್ಪಾ ಅಂದ್ರೆ ಫಿಬೋನಚ್ಚಿ ಹಾಕೊಳ್ತೀರಿ ಇಲ್ಲಿಂದ ಇಲ್ಲಿವರೆಗೂ ಹಾಕೊಂಡ್ರೆ ಇದೊಂದು 50% 60% ಏರಿಯಾ ಹತ್ರ ಬರುತ್ತೆ. So one of the better potential area for selling here. Sir ನೋಡ್ಕೊಳ್ಳಿ, ಗೋಲ್ಡನ್ ಫಿಬೋ ಏರಿಯಾನೇ ಬಂದಿದೆ. That is very important level. ಈ ಜಾಗದಲ್ಲಿ ನಿಮ್ಗೆ ಏನಾದ್ರು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿಂದ ಹೋಗಿದೆ ಅಥವಾ ಗ್ಯಾಪ್ ಅಪ್ ಆಗಿಂದ ಇಲ್ಲಿ ಸಿಕ್ಕಿದೆ ಅಂದ್ರೆ ಇದು ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕೊಟ್ರೆ ಬೆಸ್ಟ್ ಟ್ರೇಡ್ ಸೆಟಪ್ ಕ್ರಿಯೇಟ್ ಆಗುತ್ತೆ for put option buying here. So ಇದು ನಿಮಗೆ ಬೆಸ್ಟ್ ಲೆವೆಲ್ ಆಗುತ್ತೆ. Let's see, even gap up ಆಯ್ತು sir, gap down yeah 24,500 ಚಿಲ್ಲರೆ ಹತ್ರ 24 ಹತ್ರ ಗ್ಯಾಪ್ ಡೌನ್ ಓಪನ್ ಆಗಿದೆ. ಅರ್ಲಿಯರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಆಗ್ತಾ ಇತ್ತು. ಫೇಲ್ ಆದ್ರೆ ಮಾರ್ಕೆಟ್ ನಲ್ಲಿ ಈ ಮೊಮೆಂಟಮ್ 24,400 ವರೆಗೂ ಹೋಗುವ ಎಲ್ಲಾ ಸಾಧ್ಯತೆನ ಶೋಕಾಸ್ ಮಾಡುತ್ತೆ. This is the easiest free way. ಇಲ್ಲ ಗ್ಯಾಪ್ ಅಪ್ ಕೊಟ್ಟರು ಇಲ್ಲಿ ಫೇಲ್ ಆಗ್ತಾ, ಇದು ಈಸಿಯೆಸ್ಟ್ ಫ್ರೀ ವೇ ಆಗತ್ತಾ 24,550 ಹತ್ರ ಹತ್ರ ಹತ್ರ. ಈ ರೀತಿ ಲೆವೆಲ್ಗಳನ್ನ ಡ್ರಾ ಮಾಡಿದೀವಿ. ಎಕ್ಸ್ಪೆಕ್ಟೆನ್ಸಿ ವರ್ಕೌಟ್ ಆಗಿದೆ. ಮಾರ್ಕೆಟ್ ನಲ್ಲಿ ಒಂದು ನೈಸ್ ಆಗಿ ಇವತ್ತು ಮಾರ್ಕೆಟ್ ಫಾಲ್ ಆಗಿದೆ. ಸೊ ಟ್ರೆಂಡ್ ಜೊತೆ ಹೋಗ್ಬೇಕಾದ್ರೆ ನಾಲ್ಕು ಇನ್ ಕೇಸ್ ನಾಳೆ ಆದ್ರೂ 24,520 ಆದ್ರೂ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ. ಎನಿವೇ US markets ಕೂಡ ಒಂದು ಆಂಗಲ್ ಅಲ್ಲಿ ಓಕೆ ಫ್ಯೂಚರ್ ಮಾರ್ಕೆಟ್ ರನ್ ಆಗ್ತಾ ಇದೆ. ಸ್ವಲ್ಪ ಹ್ಯೂಜ್ ವಾಲಟೈಲ್ ಆಗಿತ್ತು. I think ನಾಳೆ in case huge gap down ಆಯ್ತಾ ಅಂತ ತಿಳ್ಕೊಳ್ಳಿ, ಲೈಕ್ 24,400 ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ಇನ್ ಕೇಸ್ ಫೇಲ್ಯೂರ್ ಆದ್ರೆ even it can go slip to 24,350 ಇದೆ. ಇದು ಬಹಳ ದಿನಗಳಿಂದ ವೇಟ್ ಮಾಡ್ತಾ ಇರುವ ಒಂದು ಸಪೋರ್ಟ್ ಲೆವೆಲ್ ಇದೆ. ಸೊ ಅದನ್ನು ಕೂಡ ಮಾರ್ಕೆಟ್ ಅಚೀವ್ ಆಗೋ ಚಾನ್ಸ್ ಇದೆ. ಆಬ್ವಿಯಸ್ಲಿ ಚೇಂಜಸ್ ಇದ್ದೇ ಇರುತ್ತೆ. ಚೇಂಜಸ್ ನಾನು ಅಪ್ಡೇಟ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಒಳಗಡೆ, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಥವಾ ಇವನ್ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೆಳಗಡೆ ಇದೆ. ಇವತ್ತೇ ಎಕ್ಸ್ಪೈರಿ ಆಗಿದೆ, ಆಪ್ಷನ್ ಚೈನ್ ಡಿಸ್ಕಷನ್ ಮಾಡೋದು ನೆಸೆಸರಿ ಇಲ್ಲ. ಅಂಡ್ ಸೆನ್ಸೆಕ್ಸ್ ನಾಳೆ ನಿಮಗೆ ಎಕ್ಸ್ಪೈರಿ ಒಂದಿನ ಮುಂಚೆ ಇದೆ, ಗುರುವಾರ. ಸೊ ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ವಿಚಾರ ಮಾಡಿ ಟ್ರೇಡ್ ಮಾಡ್ಕೊಳ್ಳಿ, because ಇಲ್ಲಿ ಡಿಕೆ ಸ್ಪೀಡ್ ಆಗಿರುತ್ತೆ. So valuable area 80,500 market ಇತ್ತು, ಕಾಲು ಮುರ್ಕೊಂಡು ಬಿದ್ದಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ, ಕೆಳಗಡೆ ಬಂದಿದೆ. 80,000 ಹತ್ರ ಒಂದು ಸ್ಟಾಪ್ ಮಾಡಿ ಸ್ವಲ್ಪ ಬೌನ್ಸ್ ಆಗಿ ನಿಂತ್ಕೊಂಡಿದೆ. ಸೊ ಫ್ಲಾಟ್ ಆಂಗಲ್ ಥಿಂಕ್ ಮಾಡೋದು 80,300 ಅಥವಾ 80,000 ಒಳಗಡೆ this is a side way price action expectation ಮಾಡ್ತೀರಿ. ಬೇರೆ 80,000 ಕೆಳಗಡೆ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಂಗಲ್ ಬ್ರೇಕ್ ಡೌನ್ ಆದ್ರೆ 79,800, ಇದನ್ನು ಕೂಡ ಬ್ರೇಕ್ ಡೌನ್ ಆದ್ರೆ continuation for 79,500 and continue the trail SL. ಇಲ್ಲ ಮಾರ್ಕೆಟ್ ನಿಮಗೆ 80,500 ಮೇಲೆಗಡೆ ಗ್ಯಾಪ್ ಅಪ್ ಮಾಡಿ ಹೋಲ್ಡು ಮಾಡಿ ತಪ್ಪ ಅಂದ್ರೆ, ರಿಪೀಟ್ here, hold ಮಾಡದ ಅಂದ್ರೆ then only can think about market can hold to go up side ಅನ್ನೋ ಚಾನ್ಸ್ ಇದೆ. So 80,500 level is a valuable area. So anyway market ಇಲ್ಲಿ ಗ್ಯಾಪ್ ಅಪ್ ಕೂಡ ಕೊಡ್ಬೋದಲ್ಲ, ನಿಫ್ಟಿ ತರ ಥಿಂಕ್ ಮಾಡೋದಲ್ಲ, ಅದೇ ರೀತಿ ಕೊಡಬಹುದು. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋ ಚಾನ್ಸ್ ಇದೆ. ಸೊ ನಾವೇನ್ ಮಾಡ್ತೀವಿ, ಟ್ರೇಡ್ ಎಕ್ಸಿಕ್ಯೂಷನ್ ಮಾಡೋದನ್ನ ಎಲ್ಲಿ ನಮಗೆ ವ್ಯಾಲ್ಯೂಬಲ್ ಏರಿಯಾ ಇದೆ ಅಲ್ಲಿ ಇನಿಷಿಯೇಟ್ ಮಾಡಿದ್ರೆ ಚೆನ್ನಾಗಿರೋ ದುಡ್ಡುಗಳು ಕ್ರಿಯೇಟ್ ಆಗುತ್ತೆ. ಸರ್, ಹಂಗೇನಿಲ್ಲ, ಮಾರ್ಕೆಟ್ ಇಲ್ಲಿಂದ ನಿಮಗೆ ಬುಲಿಶ್ ಹೋಗೋದಿಲ್ವಾ ಅನ್ನೋ ಚಾನ್ಸಸ್ ನ ಇಲ್ಲಿ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಸ್ಲೋನೆಸ್ ಪಾಸಿಬಿಲಿಟಿ ಇದೆ, because selling pressure ಇರುತ್ತೆ. ಸೊ ಅದನ್ನ ಕನ್ಸಿಡರ್ ಮಾಡೋಣ. ಇನ್ ಕೇಸ್ ಪೊಸಿಷನ್ ಸಿಕ್ಕರೆ ಅದನ್ನ ಅಪ್ಡೇಟ್ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎನಿವೇ, ಇಲ್ಲಿ ಆಪ್ಷನ್ ಚೇಂಜ್ ನೋಡ್ಕೊಳ್ಳಿ, because ಇದು ನಾಡಿದ್ದು ನಿಮಗೆ ಎಕ್ಸ್ಪೈರ್ ಇರೋದ್ರಿಂದ ನಾವೀಗ ಗುರುವಾರ ಎಕ್ಸ್ಪೈರಿಗೋಸ್ಕರ ಇಲ್ಲಿ ಪ್ಲಾನ್ ಹಾಕೋಣ. ಆಪ್ಷನ್ ಸೆಲ್ಲಿಂಗ್ ಮಾಡಲ್ ನೋಡೋದು 70,500 ಹತ್ರ ಕಾಲ್ ನಲ್ಲಿ ಹೆವಿಲಿ ಬಿಲ್ಟಪ್ ಇದೆ, 80,000 ಹತ್ರ ಹೆವಿಲಿ ಪುಟ್ ಬಿಲ್ಟಪ್ ಇದೆ. ವೇರಾಸ್ 80,000 ಮಾರ್ಕೆಟ್ ಏನಾದ್ರು ಕಳ್ಕೊಂಡ್ರೆ market will be break down ಅನ್ನೋ ಚಾನ್ಸ್ ಗೊತ್ತಾಗುತ್ತೆ, because highest put writing ಇಲ್ಲೇ ಇದೆ ಅಂಡ್ ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಇಲ್ಲೇ ಇದೆ. So careful for trading system here. Let us go to banknifty. Bank Nifty ಕೂಡ ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು 53,900 ಕೆಳಗಡೆ ಹೋದ್ರೆ 53,850, 800 ಟಾರ್ಗೆಟ್ ಪ್ಲಾನ್ ಕೂಡ ಹಾಕಿದ್ವಿ ಅಂಡ್ ನೀಟ್ ಆಗಿ ಕೂಡ ಬಿದ್ದಿದ್ದಾನೆ ಅಂಡ್ ಚೆನ್ನಾಗಿರೋ ಟ್ರೇಡ್ ಸಿಸ್ಟಮ್ ಆಗಿದೆ. ಓಕೆ, ಈಗ ಸ್ವಿಚ್ ಮಾಡೋಣ ಡೇ ಆಂಗಲ್ ಇಂದ. ಡೇ ಆಂಗಲ್ ಸ್ವಿಚ್ ಮಾಡಿದೀನಿ. ಸೊ ಕೆಲವೊಂದು ಡ್ರಾಯಿಂಗ್ಸ್ ಗಳನ್ನ ಅದೇ ರೀತಿ ಇಟ್ಕೋತೀನಿ. That is 54,130 level. Okay, ಇವತ್ತಿನ ಟಾಪ್ ಲೆವೆಲ್ ಆಗಿದೆ ಅಂಡ್ ಕೆಳಗಡೆ ಲೆವೆಲ್ 54,3500 ಇದೆ. ಸೊ ಇನ್ ಕೇಸ್ ನೋಡ್ಕೊಳ್ತಾರೆ, ಹಿಸ್ಟಾರಿಕಲಿ ಈ ಲೆವೆಲ್ ಬಹಳ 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 ವ್ಯಾಲ್ಯೂ ನಂಬರ್ ಇದೆ. 53,500 ಇದನ್ನ ಹೋಲ್ಡ್ ಮಾಡಿ ಹೋಗಿದೆ. ಸೊ ಅದು ಮೇ ಅಲ್ಲಿ. ಸೊ ಈಗ ಆಫ್ಟರ್ ಸೆಪ್ಟೆಂಬರ್ ಬಂದಿರೋದು. ಇನ್ ಕೇಸ್ ಫೇಲ್ ಆದ್ರೆ this is a big rally down side ಇದೆ. I repeat here, big rally down side ಇದೆ. 52,000, 1,500 ಪಾಯಿಂಟ್ಗಳ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಇದೆ. Okay, this is highly possible ಇದೆ. ಇನ್ ಕೇಸ್ ನಾಳೆ ಲೋವರ್ ಆಗಿ ಸಿಕ್ಕರೆ, ಬ್ಯಾಂಕ್ ನಿಫ್ಟಿ ಬ್ರೇಕ್ ಡೌನ್ ಆದ್ರೆ bombardment momentum Nifty can also happen here. So easy system, 53,500 ಕೆಳಗಡೆ ಇದೆ, ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡಿರ್ತೀನಿ. ಅಂಡ್ ಇವಾಗ ಮಾರ್ಕೆಟ್ ಕೂಡ ಶೋಕಾಸ್ ಮಾಡ್ತಾ ಇದೆ. ಈ ಲೋವರ್ ಸ್ಟ್ರಕ್ಚರ್ ಆಗ್ತಾ ಬಂದಿದೆ, ಇಂಪಾರ್ಟೆಂಟ್ ಲೆವೆಲ್ ಹತ್ರ ಬಂದು ಇಟ್ಕೊಂಡಿದೆ. ನಾಳೆ ನಿಮಗೆ ಫ್ಲಾಟ್ ಓಪನ್ ಆಗಿದೆ 53,800. ಸೊ ಇವಾಗ ನಿಮ್ಗೆ ಏನಾಗ್ಬೋದು? ಓಕೆ, ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ತರ ಕಾಣ್ಬೋದು. ಹೈಯರ್ ಲೋ ಆದ್ರೆ 54,000 ಲೆವೆಲ್ ಇದೆ, ಸ್ಲೋ ಮೊಮೆಂಟಮ್ ಆಗ್ಬೋದು, ಟ್ರೇಡ್ ತಗೋತೀರಿ. ನಮಗೆ ಮಂತ್ಲಿ ಆಪ್ಷನ್ ಇರೋದ್ರಿಂದ ಆಪ್ಷನ್ ಬೈಯಿಂಗ್ ನೋಡ್ಬೇಕು, ಆಪ್ಷನ್ ಸೆಲ್ಲಿಂಗ್ ಇಂದ ಈಸಿ ದುಡ್ಡು ಆಗೋದಿಲ್ಲ, because ಇನ್ನು ಡಿಕೆಗೆ ಟೈಮ್ ಜಾಸ್ತಿ ಇದೆ. ವೇರಾಸ್ 53,500 ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಬ್ರೇಕ್ ಡೌನ್ ಈ ರೀತಿ ಕಂಡಿದೆ ನಿಮಗೆ. ಲೋವರ್ ಆಗಿ ಕಂಡಿದೆ, because multiple level support ಇದೆ ಅಂಡ್ ಬಹಳ ವೀಕ್ ಗಳಿಂದ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡಿದ್ರಿಂದ ಫೇಲ್ ಆಗಿ ಹೈಯರ್ ಲೋವರ್ ಹೈ ಕ್ರಿಯೇಟ್ ಆದ್ರೆ ಮೊಮೆಂಟಮ್ ಬಂತು ಅಂತ ತಿಳ್ಕೋಣ. ಸೊ ಕಾಲ್ಗಳು ರೈಟ್ ಮಾಡ್ಕೊಂಡ್ರೆ ಪರ್ ಮಂತ್ಲಿ ಆಂಗಲ್ ಇಂದ ಅಥವಾ ಫ್ಯೂಚರ್ ಸೆಲ್ ಮಾಡಬಹುದು, ಪುಟ್ ಕೂಡ ಬೈ ಮಾಡುವ ಚಾನ್ಸಸ್ ಇಲ್ಲಿ ಈಸಿ ಕ್ರಿಯೇಟ್ ಆಗುತ್ತೆ. ವೆರಾಸ್ ಇಲ್ಲ, ಮಾರ್ಕೆಟ್ ನಿಮಗೆ ಹ್ಯೂಜ್ ಗ್ಯಾಪ್ ಡೌನ್ ಓಪನ್ ಮಾಡ್ದ, ಒಂದು 400 point gap down, 53,200. ಒಂದು ಮಾರ್ಕೆಟ್ ಈ ಗ್ಯಾಪ್ ನ ಫಿಲ್ ಅಪ್ ಮಾಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಅಥವಾ ಮಾರ್ಕೆಟ್ ನಿಮಗೆ ಲೋ ಬ್ರೇಕ್ ಮಾಡಿ ಕಂಟಿನ್ಯೂಷನ್ ಹೋಗೋ ಚಾನ್ಸ್ ಇರುತ್ತೆ. ಇದೆರಡೇ ಪಾಯಿಂಟ್ ಇರುತ್ತೆ ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿದ್ರೆ. ಕರೆಕ್ಟ್? ಎಸ್, ಗ್ಯಾಪ್ ಡೌನ್ ಆಯ್ತು, ಇವನ್ ಗ್ಯಾಪ್ ಅಪ್ ಹ್ಯೂಜ್ ಆಗ್ಬೋದಾ? ಸೊ ಪಾಸಿಬಿಲಿಟಿ ಬಹಳ ಲೋ ಇದೆ. ಇವನ್ 54,000 ಹತ್ರ ಓಪನ್ ಆಗಿದೆಪ್ಪ.
ಆಗಲೂ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತಿದೀವಿ ಸರ್, ಈ ಲೆವೆಲ್ ಮಾರ್ಕೆಟ್ ಪಾರ್ ಆಗ್ಲಿ, 54,130 ದಾಟ್ಲಿ, ಅವಾಗ ಹೋಗುತ್ತೆ. ಇಲ್ಲ ಅಂದ್ರೆ ಇಲ್ಲಿಂದ ವಾಪಸ್ ಸೆಲ್ಲಿಂಗ್ ಪ್ಯಾಟರ್ನ್ ಆಗುತ್ತೆ, ಲೈಕ್ ಎಂ ಪ್ಯಾಟರ್ನ್ ಆಗ್ಬೋದು, ಲೋವರ್ ಹೈ ಸ್ಟ್ರಕ್ಚರ್ ಆಗ್ಬೋದು, ಯಾವುದೇ ರೀತಿ ಆಗ್ಬೋದು. ಸೊ ವ್ಯಾಲ್ಯೂಬಲ್ ಏರಿಯಾ ಹತ್ರ ಟ್ರೇಡ್ ಮಾಡಿದ್ರೆ ಒಳ್ಳೆಯದು. Let us go to the Fin Nifty. Fin Nifty ನೋಡ್ಕೊಳ್ತೀರಿ, 25,500 ಹತ್ರ ನಿಂತ್ಕೊಂಡಿದೆ, ವ್ಯಾಲ್ಯೂಬಲ್ ಏರಿಯಾ. ಓಕೆ, ಇಲ್ಲಿ ಕೂಡ ಮೇಜರ್ ಲೆವೆಲ್ ಡ್ರಾ ಆಗಿತ್ತು 25,700. ಅಲ್ಲಿ ಮಾರ್ಕೆಟ್ ನಿಂತ್ಕೊಳ್ಳಿಲ್ಲ, ಫೇಲ್ ಆಗಿದೆ. ಇಲ್ಲೂ ಕೂಡ banknifty ತರ ಇಂಪಾರ್ಟೆಂಟ್ ವ್ಯಾಲ್ಯೂಬಲ್ ಏರಿಯಾ ಆಗಿದ್ದು 25,450 ಲೆವೆಲ್. ಇದನ್ನ ಫೇಲ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ದೊಡ್ಡ ಜಾತ್ರೆ ಇದೆ, 25,000 ಲೆವೆಲ್. ಸೊ ನಾಳೆ ಈ ಲೆವೆಲ್ ಮೇಕ್ ಆರ್ ಬ್ರೇಕ್ ಹೆಂಗೆ ನಿಫ್ಟಿನಲ್ಲಿ ಥಿಂಕ್ ಮಾಡೋದಲ್ಲ, ಅದೇ ರೀತಿ ಇದೆ. ಇಲ್ಲಿ ಹೋಲ್ಡ್ ಮಾಡಿದ್ರೆ market side ways top side ಹೋಗುತ್ತೆ. ವೇರಸ್ 25,450 ಕೆಳಗಡೆ ಹೋದ್ರೆ ಸಖತ್ತಾಗಿರೋ ಮೊಮೆಂಟಮ್ ಸಾಧ್ಯತೆ ಹೆವಿ ಇದೆ. So let us go to mid cap Nifty. Mid cap Nifty ಏನಾಗ್ತಾ ಇದೆ? ನಿಫ್ಟಿ ಮಿಡ್ ಕ್ಯಾಪ್ ಕೂಡ ಸಿಕ್ಕಾಪಟ್ಟೆ ಬಿದ್ದಂಗೆ ಕಾಣೋದಿಲ್ಲ. ಸೊ because ಸ್ವಲ್ಪ ಲೈಟ್ ಆಗಿದೆ ಮಿಡ್ ಕ್ಯಾಪ್ ನಿಫ್ಟಿ, 12,700 ಹತ್ರ ಹತ್ರ ಇದೆ. ಸೊ ಇಲ್ಲಿ ಮಾರ್ಕ್ ಮಾಡೋಣ important level. Let's draw this one important major level. Okay, ಇವತ್ತಿನ ಟಾಪ್ 12,800 ಹತ್ರ ಹತ್ರ ಬರುತ್ತೆ. ಸೊ ಈಗ ಮಾರ್ಕೆಟ್ ಅಲ್ಲಿ ಈಗ ವಾಪಸ್ ಇದನ್ನ ಫೇಲ್ಯೂರ್ ಮಾಡೋ ಚಾನ್ಸಸ್ ಕಾಣ್ತಾ ಇದೆ. 12,700 ಫ್ಲಾಟ್ ಆಂಗಲ್ ಆಗಿ ಲೋವರ್ ಹೈ ಆಗ್ತಾ ಇದೆ. Yes, it will go down side here. ಅವಾಗ ನಾವು ಟಾರ್ಗೆಟ್ ಮಾಡೋದು 12,600. ಅದನ್ನ ಫೇಲ್ ಆದ್ರೆ ಕಂಟಿನ್ಯೂ ಆದ್ರೆ 12,500 ಈಸಿ ಇದೆ. ಬೇರೆ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನು ಫ್ಲಾಟ್ ಆಗಿ ಓಪನ್ ಮಾಡಿಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಆದ್ರೆ 12,800 ಇದೆ. ಬಟ್ ಇದು ಸ್ಲೋ ಎಕ್ಸ್ಪೆಕ್ಟೇಷನ್ ಇದೆ. ಓಕೆ, ಬೇರೆ ಈಸಿ ಏನಪ್ಪಾ ಅಂದ್ರೆ ಟ್ರೆಂಡ್ ಜೊತೆ ಹೋಗ್ತಿರಲ್ಲ, ಬಹಳಷ್ಟು ಈಸಿ ಇದೇ ಆಗಿರುತ್ತೆ mid cap Nifty. So valuable note down ಮಾಡ್ಕೊಳ್ಳಿ. 12,600 ಲೆವೆಲ್ ಇದೆ, ಮೇಲ್ಗಡೆ 12,800 ಲೆವೆಲ್ ಇದೆ, ಕೆಳಗಡೆ 12,500 ಲೆವೆಲ್ ಕೂಡ ಕಾಣುತ್ತಾ ಇದೆ. Let us see, ಇನ್ನೊಂದು ಆಂಗಲ್ ಇಂದ ಸ್ಟಡಿ ಮಾಡೋಣ ಸ್ಟಾಕ್ಸ್ ಗಳು ಏನ್ ಕಾಣ್ತಾ ಇದೆ. ಸೊ ಮೊಮೆಂಟಮ್ ಆಂಗಲ್ ಇಂದ ನೋಡಿದ್ರೆ ಹ್ಯಾವಲ್ಸ್ ಅಲ್ಲಿ ನೋಡ್ಕೊಳ್ಳಿ, ಒಂದು ಬ್ರೇಕ್ ಆಗಿ ಮೇಲ್ಗಡೆ ಹೋಗೋ ಚಾನ್ಸ್ ಕಾಣ್ತಾ ಇದ್ದು. ಬಟ್ ಡೇ ಆಂಗಲ್ ನೋಡಿದ್ರೆ ಇದು ನಮಗೆ ಲಿಕ್ವಿಡಿಟಿ ಹಂಟಿಂಗ್ ಅಥವಾ ಸ್ಟಾಪ್ ಹಂಟಿಂಗ್ ಮಾಡುವ ಚಾನ್ಸಸ್ ನ ಕಾಣ್ತಾ ಇದೆ. ಸೊ ನೋಡ್ಕೋತಿದ್ವಿ, ಇಲ್ಲಿ ನಿಮಗೆ ಹ್ಯಾಮರ್ ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಆಗಿದೆ. ಸೊ ಈ ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಆದ ಮೇಲೆ ನಿಮಗೆ ಇನ್ ಕೇಸ್ ರೆಡ್ ಕ್ಯಾಂಡಲ್ ಕೊಟ್ಟ ಅಂದ್ರೆ ಅದೇ ಸ್ಟೋರಿ ಏನಿದೆ ಸರ್, ಇಲ್ಲಿಂದ ಇಲ್ಲಿಗೆ ಬರುವ ಜಾತ್ರೆ ಶುರು ಆಗತ್ತೆ. ವಾಪಸ್ ನೀವು ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಾ ಈ ಬಾಕ್ಸ್ ಒಳಗಡೆ ನೀವು 1500 ಹತ್ರ ಹತ್ರ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಒಂದು ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋಲ್ಡ್ ಮಾಡೋದು ಕಂಟಿನ್ಯೂ ಆಗತ್ತೆ 1595 ಲೆವೆಲ್, ಅದನ್ನ ಮಾರ್ಕೆಟ್ ಮಾಡ್ತಾ ಇಲ್ಲ. ನೋಡೋಣ ನಾಳೆ ಏನ್ ಮಾಡುತ್ತೆ, ಅದ್ರ ಬೇಸಿಸ್ ಮೇಲೆ ಟ್ರೇಡ್ ತಗೋತಾ ಇದೀವಿ. ಸೊ ರಿಲಯನ್ಸ್ ನೋಡ್ಕೋತಿದ್ರಿ, ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡಿದ್ವಿ 1365 ಲೆವೆಲ್ ನ. ಮಾರ್ಕೆಟ್ ಹೋಗಿ ಹೋಲ್ಡ್ ಮಾಡ್ಲಿಕ್ಕೆ ಏನೋ ಟ್ರೈ ಮಾಡಿದೆ, but fail to hold an chance ಇದೆ. ನಾಳೆ ಇನ್ ಕೇಸ್ ಏನಾದ್ರು ಗ್ರೀನ್ ಕ್ಯಾಂಡಲ್ ಆಗಿ ಕಂಟಿನ್ಯೂ ಆದರೆ this is a small SL ಕುತ್ಕೊಳ್ಳುತ್ತೆ 1340ರ ಆಸ್ಪಾಸ್ ಇದು. ಆಮೇಲೆ ಮಾರ್ಕೆಟ್ 1450 ಹತ್ರ ಮೇಲ್ಗಡೆ ಟಾರ್ಗೆಟ್ ಮಾಡ್ಬೋದು. ಬಟ್ ಇನ್ನೊಂದು ಆಂಗಲ್ ಇಂದ ನೋಡಿದ್ರೆ ಭಯಂಕರವಾಗಿದೆ. Look at head and shoulder pattern ಕಾಣ್ತಾ ಇದೆ. ಮಾರ್ಕೆಟ್ ಫೇಲ್ ಆದ್ರೆ ಫೇಲ್ ಆಗುವ ಚಾನ್ಸಸ್ ಹೆವಿ ಇದೆ.
So it is a big momentum expected in Reliance in case ಏನಾದ್ರೂ ಸಕ್ಸಸ್ಫುಲಿ ಮಾರ್ಕೆಟ್ ನಿಮಗೆ ನಾಳೆ 1350ರ ಕೆಳಗಡೆ ಏನಾದ್ರೂ ಕ್ಲೋಸ್ ಆದ್ರೆ. So be careful. So auto stock ಒಳಗಡೆ ನಿಮಗೆ ಹೀರೋ ಮೋಟರ್ ಕಾರ್ಪ್ ಚೆನ್ನಾಗಿ ಮೊಮೆಂಟಮ್ ಆಗಿದೆ. ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಬುಲಿಶ್ ಮೊಮೆಂಟಮ್ ಅಂತೇಳಿ. ಸೊ ಈ ಬುಲಿಶ್ ಮೊಮೆಂಟಮ್ ಕೂಡ ನಾಳೆ ಕಂಟಿನ್ಯೂ ಕೂಡ ಆಗಬಹುದು. ಸೊ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂ ಮಾಡ್ತೀರಿ with higher low structure here. So Colpal ನೋಡ್ಕೋತೀರಿ, ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ಔಟ್ ಆಯ್ತು ನೋಡ್ಕೊಳ್ತೀರಿ. ಯಾವ್ದಪ್ಪ ಅಂದ್ರೆ 2370ರ ಲೆವೆಲ್ ಬ್ರೇಕ್ಔಟ್ ಆಗಿದೆ ಅಂಡ್ ಕಂಟಿನ್ಯೂ ಆಗಿದೆ, ಗ್ರೀನ್ ಕ್ಯಾಂಡಲ್ ಆಗಿದೆ, ಪ್ಯೂರ್ ಕ್ಲೋಸ್ ಆಗಿದೆ. ಇದನ್ನ ಅವಕಾಶವಾಗಿ ಯೂಸ್ ಮಾಡ್ಕೊಂಡ್ರೆ ಹೈ ಬ್ರೇಕ್ ಆದ್ರೆ 2500ವರೆಗೂ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ನೋಡಬಹುದು ಅನ್ನೋ ಚಾನ್ಸ್ ಇದೆ. ಪಿಡಿಲೈಟ್ ಇಂಡಸ್ಟ್ರಿ ಸಹ ನಾವು ಹ್ಯಾವೆಲ್ಸ್ ನೋಡ್ದಂಗೆ ಒಂದು ಟ್ರ್ಯಾಪ್ ಮಾಡುವ ಹಂತದಲ್ಲಿದೆ. Yes, market only and only candle 3130 ಮೇಲ್ಗಡೆ ಕ್ಲೋಸ್ ಆಗುವವರೆಗೂ ಕೂಡ ಇದನ್ನ ಟಚ್ ಮಾಡೋದು ಬೇಡ. ಆದ್ರೆ ಮಾರ್ಕೆಟ್ ತರ ಸಖತ್ತಾಗಿರೋ ಮೊಮೆಂಟ್ ಇರುತ್ತೆ. ಇಲ್ಲ ಅಂದ್ರೆ ನೋಡ್ಕೊಂಡಿದ್ದೀರಿ, ಝೋನ್ ಟೈಮ್ ಪಾಸ್ ಇದೆ, ಕಾಲ್ ರೇಟಿಂಗ್ ಮಾಡ್ತಾ ಟೈಮ್ ಪಾಸ್ ಮಾರ್ಕೆಟ್ ನಲ್ಲಿ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಕೋಬಹುದು. ಐಚರ್ ಮೋಟರ್ ಕೂಡ ಇಂಪಾರ್ಟೆಂಟ್ ಮೊಮೆಂಟಮ್ ಕ್ರಿಯೇಟ್ ಮಾಡಿದೆ, ಲೈಕ್ ಸಿಕ್ಕಾಪಟ್ಟೆ ಮೊಮೆಂಟಮ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಇದು ಕೂಡ ನಿಮಗೆ ಚೆನ್ನಾಗಿರೋ ಮೊಮೆಂಟಮ್ ನ ಕ್ರಿಯೇಟ್ ಮಾಡಿದೆ. ಅಂಡ್ ನಾಳೆ ಕೂಡ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ಬೋದು. ಬಟ್ ಮಾರ್ಕೆಟ್ ಅಲ್ಲಿ ಇದೊಂದು ಪೀಕ್ ರೀಚ್ ಆದಂಗೆ ಇದೆ, ಕಂಟಿನ್ಯೂಸ್ ಮೊಮೆಂಟ್ ಆಗಿರುತ್ತ ಸ್ವಲ್ಪ ಸೈ ಆಫ್ ರಿಲೀಫ್ ತರ ಸ್ಲೋಲಿ ಸೈಡ್ ವೇಸ್ ಟು ನೆಗೆಟಿವ್ ಕೂಡ ಹೋಗಬಹುದು. ಸೊ ಆ ರೀತಿ ಲೋವರ್ ಹೈ ಸ್ಟ್ರಕ್ಚರ್ ಕಂಡ್ರೆ ಫ್ಯೂಚರ್ ನಲ್ಲಿ ಕಾಲ್ ರೇಟಿಂಗ್ ಕೂಡ ಕ್ರಿಯೇಟ್ ಮಾಡಬಹುದು. Let's see this Britannia Industry. Britannia Industry ನೋಡ್ಕೋತಿದ್ರಿ, ನಾ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಲ್ಟಿಪಲ್ ಲೆವೆಲ್ ರಿಜೆಕ್ಷನ್ ಇತ್ತು ಬಹಳ. ನವೆಂಬರ್ 24ರಿಂದ ದಾಟೇ ಇಲ್ಲ. 5900 ಲೆವೆಲ್ ಇದೆ, ದಾಟಿದ್ದಾರೆ. ರಿಪೀಟ್ here, ದಾಟಿದ್ದಾರೆ. ಈ this momentum can go till 6500 level ಇದೆ. ನಾಳೆ ನಿಮಗೆ ಹೈಯರ್ ಲೋ ಡೇ ಆಂಗಲ್ ಇಂದ ಸಿಗ್ತಾ ಇದ್ರೆ it's a go high ಅನ್ನೋ ಸ್ಟ್ರಕ್ಚರ್ ಇದೆ. ಸೊ ಓವರ್ ಆಲ್ ಒಂದು ಇಂಡೆಕ್ಸ್ ಅನಾಲಿಸಿಸ್ ಮಾಡ್ಕೊಂಬಿಡಿ, ಸೊ that ನಿಮ್ಗೆ ಗೊತ್ತಾಗತ್ತೆ ಈ ಯಾವ ಸೆಕ್ಟರ್ಗಳು ನಿಮಗೆ ಜಾಸ್ತಿ ಪ್ರೆಷರ್ ಕೊಡ್ತಾ ಇದೆ. So IT sector just like normal ಇದೆ, ವೆರಾಸ್ ನಿಮಗೆ ಜಾಸ್ತಿ ಪ್ರೆಷರ್ ಕೊಡ್ತಾ ಇರೋ sector banking sector. Look and ಯಾವುದೇ ಆ ಸೆಕ್ಟರ್ಗಳು ಅಷ್ಟೊಂದು ಪ್ರೆಷರ್ ಕೊಡ್ತಾ ಇಲ್ಲ. So Reliance like auto sector ನೋಡ್ಕೊಳ್ಳಿ, ಒಂದು ನಾರ್ಮಲ್ ಇದೆ, ಫಾರ್ಮಾ ಸೆಕ್ಟರ್ ಸ್ವಲ್ಪ ನೆಗೆಟಿವ್ ಇದೆ, ಓಕೆ, ಅಂಡ್ ಈವನ್ ಮೆಟಲ್ಸ್ ಕೂಡ ಪಾಸಿಟಿವ್ ಇದೆ. Only sector which is pressurising the Nifty to fall ಅಥವಾ ಕೆಳಗಡೆ ಹೋಗೋದಕ್ಕೆ ಅಂದ್ರೆ it is a banknifty. So banknifty ಮೇಲೆ ಜಾಸ್ತಿ ಫೋಕಸ್ ಮಾಡಿ. ADR ಗಳು ನೋಡ್ಕೊಳ್ಳಿ, HDFC Bank, ICICI Bank ADR ಗಳು ಏನಾಗುತ್ತೆ ಅದರ ಬೇಸಿಸ್ ಮೇಲೆ ಮಾರ್ಕೆಟ್ ಹೆಚ್ಚು ಕಮ್ಮಿ ಆಗೋದನ್ನ ನಾವು ಅಳಿಬಹುದು. ಸೊ ನಾಳೆ ಬ್ಯಾಂಕ್ ಮೇಲೆ ಫೋಕಸ್ ಮಾಡಿ ನಿಫ್ಟಿ ಒಳಗಡೆ ಪೊಸಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಎನಿವೇ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಇದ್ರೆ ನಾನು ಏನ್ ಮಾಡ್ತೀನಪ್ಪ, ಟೆಲಿಗ್ರಾಮ್ ಲಿಂಕ್ ಒಳಗಡೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅದನ್ನ ನೀವು ಚೆಕ್ ಮಾಡ್ತಾ ಇರ್ತೀರಿ. ಇದೇ ಸೆಪ್ಟೆಂಬರ್ 19, ಒಂದ್ 15 ದಿನ ಉಳಿದಿದೆ. ನಾವು ಬ್ಯಾಚ್ 13 ಶುರು ಮಾಡ್ತಾ ಇದ್ವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆನ್ನಾಗಿ ಓದ್ಕೋತೀರಿ. ಓದ್ಕೊಂಡು ಇಂಟ್ರೆಸ್ಟ್ ಇದ್ರೆ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೊಂಡು ಬೇಕಾದ್ರೆ ಜಾಯಿನ್ ಕೂಡ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.